ಬಿಜೆಪಿಗೆ ಮತ್ತು ಹಲಾಲ್ಗಿರುವಂತಹ ಕೆಲವೊಂದು ಸಂಬಂಧಗಳನ್ನ ನಾವು ನಿಮ್ಮ ಮುಂದೆ ಹೇಳಲೇಬೇಕು. ಬಿಬಿಸಿ ಅನ್ನುವಂತಹ ಮಾಧ್ಯಮ ಸಂಸ್ಥೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಒಂದು ವರದಿಯನ್ನು ತರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಕಾರ್ಯಾಚರಿಸುವಂತಹ ಒಂದು ಬೀಫ್ ರಫ್ತು ಕಂಪನಿ, ಹಲಾಲ್ ಮುದ್ರೆ ಹಾಕಿ ಮಾಂಸವನ್ನು ರಫ್ತು ಮಾಡುವಂತಹ ಕಂಪನಿಯೊಂದು ಐವತ್ತು ಲಕ್ಷ ದೇಣಿಗೆಯನ್ನು ನೀಡಿದೆ ಅಂತ. ಅದೇ ರೀತಿ ಫಿಗೋರಿಕೋ ಅಲೇನಾ ಅನ್ನುವಂತಹ ಇನ್ನೊಂದು ಹಲಾಲ್ ಮುದ್ರೆ ಹಾಕಿ ಗೋಮಾಂಸವನ್ನು ರಫ್ತು ಮಾಡುವಂತಹ ಕಂಪನಿ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಬಿಜೆಪಿ ಪಕ್ಷಕ್ಕೆ ದೇಣಿಗೆಯಾಗಿ ನೀಡಿದೆ. ಇದರಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾದಂತದ್ದು ಇನ್ನೊಂದು ವಿಚಾರ ಇದೆ. ಈ ಕಂಪನಿಗಿರುವಂತಹ ಐದು ಮಾಲಕರು ಕೂಡ ಮುಸಲ್ಮಾನರಾಗಿದ್ದಾರೆ. ಸಿರಾಜ್ ಮಹಮೂದ್, ರಫೀಕ್ ರಜಾಕ್ ಪಟೇಲ್, ಮೋಯಿಜ್ ಮನ್ಸೂರ್, ಇಸ್ಮಾಯಿಲ್ ಗಣಿ ಮೊಹಮ್ಮದ್, ಇಷ್ಟು ಮಂದಿಯ ಮಾಲಕತ್ವದಲ್ಲಿ ನಡೆಸುವಂತಹ ಕಂಪನಿ ನಿರಂತರವಾಗಿ ಮುಸಲ್ಮಾನರ ವಿರುದ್ಧ ವಿಷ ಕಾರುವಂತಹ, ಅವರೊಂದಿಗೆ ವ್ಯವಹಾರ ಮಾಡಬೇಡಿ, ಅವರೊಂದಿಗೆ ಮಾಂಸ ಖರೀದಿಸಬೇಡಿ, ಅವರ ಅಂಗಡಿಗಳಿಗೆ ಹೋಗಬೇಡಿ, ಅವರು ಅವರ ಮಕ್ಕಳೊಂದಿಗೆ ಸೇರಬೇಡಿ ಅಂತ ಹೇಳಿ ವಿಷಕಾರಿಯಾಗಿ ಮಾತನಾಡುವಂತಹ ಬಿಜೆಪಿ ಪಕ್ಷ, ಅದರ ನಾಯಕರುಗಳು ಇವರು ಮುಸಲ್ಮಾನರ ಮಾಲಕತ್ವದಲ್ಲಿರುವಂತಹ ಬೀಫ್ ರಫ್ತು ಮಾಡುವಂತಹ, ಹಲಾಲ್ ಮುದ್ರೆ ಹಾಕಿ ಬೀಫ್ ರಫ್ತು ಮಾಡುವಂತಹ ಕಂಪನಿಯಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ದೇಣಿಗೆಯನ್ನು ಪಡೆದಿರುವಂತಹದ್ದು. ಅದೇ ರೀತಿ ಇಂಡೋಗ್ರೋ ಫುಡ್ ಲಿಮಿಟೆಡ್ ಅನ್ನುವಂತಹ ಇನ್ನೊಂದು ಕಂಪನಿಯಿಂದ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಇವರು ದೇಣಿಗೆಯಾಗಿ ಪಡೆದಿದ್ದಾರೆ. ಅದೇ ರೀತಿ ಫ್ರಿಗೇರಿಯೋ ಅಲೇನಾ ಫುಡ್ ಲಿಮಿಟೆಡ್ ಅನ್ನುವಂಥ ಇನ್ನೊಂದು ಕಂಪನಿಯಿಂದ ಕೂಡ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನ ದೇಣಿಗೆಯಾಗಿ ಪಡೆದಿದ್ದಾರೆ. ನಾನು ಆಗ ಹೇಳಿದಂತಹ ಫಿಗೋರಿಕೋ ಅಲೇನಾ ಲಿಮಿಟೆಡ್ ಅನ್ನುವಂಥ ಕಂಪನಿಯಲ್ಲಿ ಇವರು ಎಪ್ಪತ್ತೈದು ಲಕ್ಷ ರೂಪಾಯಿ ಪಡೆದಕ್ಕಿರುವಂತಹ ಎಲ್ಲಾ ಆಧಾರಗಳು ಕೂಡ ನಮ್ಮಲ್ಲಿದೆ. ಅದರಲ್ಲಿ ಪ್ರಮುಖವಾಗಿ ನಾನು ಹೇಳ್ಬೇಕಂತ ಹೇಳಿದ್ರೆ, ವಿಜಯ ಬ್ಯಾಂಕ್ನ ಒಂದು ಚೆಕ್ ಅನ್ನು ಅವರು ಪಡೆದಿದ್ದಾರೆ. ಆ ಚೆಕ್ನ number eighty four sixty three one seven ನಂಬರ್ನ ಚೆಕ್ನ ಮೂಲಕ ಆಗಿದೆ ಇವರು ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನ ದೇಣಿಗೆಯಾಗಿ ಪಡೆದಿರುವಂತಹ. ಇನ್ನೊಂದು ವಿಚಾರ, ನಿರಂತರವಾಗಿ ಗೋಮಾಂಸದ ವಿರುದ್ಧ, ಗೋ ಸಾಗಾಟದ ವಿರುದ್ಧ, ಹಲಾಲ್ನ ವಿರುದ್ಧ ಮಾತಾಡುವಂತಹ ಬಿಜೆಪಿ ಪಕ್ಷದ ನಾಯಕರುಗಳಲ್ಲಿ ಒಬ್ಬರಾಗಿದ್ದಾರೆ ಸಂಗೀತ್ ಸೋಮ್. ಅವರು ಕೂಡ ಇದೇ ಗೋಮಾಂಸವನ್ನು ರಫ್ತು ಮಾಡುವವರೊಬ್ಬರಾಗಿದ್ದಾರೆ. ಇವರು ರಫ್ತು ಮಾಡುವಂತಹ ಗೋವಿನ ಮಾಂಸದ ಪ್ಯಾಕೆಟ್ನಲ್ಲೂ ಕೂಡ ಹಲಾಲ್ನ ಮುದ್ರೆ ಇದೆ. ಹಾಗಾಗಿ ಕರ್ನಾಟಕದ ಜನರು ಅರ್ಥ ಮಾಡಿಕೊಳ್ಬೇಕು. ನಿಮ್ಗೆ ಇನ್ನೊಂದು ವಿಚಾರ ಏನಿದೆ ಅಂತ ಹೇಳಿದ್ರೆ, ಇದೇ ಏಷ್ಯಾನೆಟ್ ಮಾಧ್ಯಮ ಸಂಸ್ಥೆಯ ಪ್ರಸ್ತುತ ಬಿಜೆಪಿಯ ರಾಜ್ಯಸಭಾ ಎಂ ಪಿ ಆಗಿರುವಂತಹ ರಾಜೀವ್ ಚಂದ್ರಶೇಖರ್ ನಡೆಸುವಂತಹ ಬೀಫ್ ಕಂಪನಿಯು ಕೂಡ ಇದೆ. ಎರಡು ವರ್ಷಕ್ಕೆ ಮುಂಚೆ ಈ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಬೀಫ್ ರಫ್ತು ಮಾಡಿದಂತಹ ಕಂಪನಿ ಕೂಡ ಅವರದ್ದಾಗಿತ್ತು. ಇದೆಲ್ಲವನ್ನು ನಾವು ನೋಡಿದ್ರೆ ಬಿಜೆಪಿ ಗೋಮಾಂಸದ ವಿರುದ್ಧ, ಗೋವನ್ನು ಕಡಿಯೋದರ ವಿರುದ್ಧ ಹಲವಾರು ನೀತಿಗಳನ್ನು ರೂಪಿಸುತ್ತೆ, ಜನರನ್ನ ವರ್ಷಗಟ್ಟಲೆ ಜೈಲಿಗೆ ಹಾಕುವಂತಹ ನಿಯಮಗಳನ್ನು ರೂಪಿಸುತ್ತೆ. ಇದೆಲ್ಲದರ ನಡುವೆ ಗೋಮಾಂಸವನ್ನ ರಫ್ತು ಮಾಡುವಂತಹ ಕಂಪನಿಗಳ ಮಾಲಕತ್ವ ಕೂಡ ಬಿಜೆಪಿಯ ಎಂ ಪಿಗಳ ಹೆಸರಲ್ಲಿದೆ, ನಾಯಕರ ಹೆಸರಲ್ಲಿದೆ. ಅದೇ ರೀತಿ ಗೋಮಾಂಸ ಮಾಡುವಂತಹ ಪ್ರಮುಖ ಕಂಪನಿಗಳಿಂದ ಕೋಟ್ಯಾಂತರ ಲಕ್ಷಾಂತರ ರೂಪಾಯಿಗಳಷ್ಟು ದೇಣಿಗೆಯನ್ನು ಪಡೆಯುತ್ತೆ. ಇವರು ರಫ್ತು ಮಾಡುವಂತಹ ಎಲ್ಲಾ ಕಂಪನಿಯ ಮಾಂಸದ ಪ್ಯಾಕೆಟ್ನಲ್ಲೂ ಕೂಡ ಹಲಾಲ್ನ ಮುದ್ರೆ ಇದೆ. ಇದೆಲ್ಲವನ್ನ ಮಾಡುವಂತಹ, ಇದೆಲ್ಲಕ್ಕೂ ಕೂಡ ಯಾವುದೇ ತೊಂದರೆ ಇಲ್ಲದಂತಹ ಬಿಜೆಪಿ ಹಿಂದೂ ಮತ್ತು ಮುಸಲ್ಮಾನರ ನಡುವೆ ನಿರಂತರವಾಗಿ ಕಂದಕವನ್ನು ಸೃಷ್ಟಿಸುವ ಭಾಗವಾಗಿ, ಭೀತಿಯನ್ನು ಸೃಷ್ಟಿಸುವ ಭಾಗವಾಗಿ, ಕರ್ನಾಟಕದ ಮಣ್ಣಿನ ನೈಜ ಸೌಹಾರ್ದತೆಯನ್ನು ಕೆಡಿಸುವಂತಹ ಭಾಗವಾಗಿ ಈ ರೀತಿಯಾದಂತಹ ಹಲಾಲ್ ಮುಕ್ತ ದೀಪಾವಳಿ ಆಚರಿಸೋಣ, ಹಲಾಲ್ ಮುಕ್ತರಾಗೋಣ, ಮುಸಲ್ಮಾನರ ಅಂಗಡಿಗಳಿಂದ ಯಾವುದನ್ನು ಖರೀದಿ.